Hi friends ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ನಾನು ಶಿವರಾತ್ರಿಗೆ ನಾಲ್ಕು ದಿವಸ ಮುಂಚೆನೇ ನಿಮಗೆ ಎರಡು ಶಿವನ ಭಜನೆಗಳನ್ನು ಹಾಗೂ ನೀವು ಕಲಿತು ಮಕ್ಕಳಿಗೆ ಕಲಿಸುವಂತಹ ಎರಡು ಭಜನೆಗಳನ್ನು ನಾನು ವಿಡಿಯೋಗಳ ಮೂಲಕ ನಿಮಗೆ ಹಾಕಿದ್ದೀನಿ ಅಲ್ವಾ? ನೋಡಿಲ್ಲ ಅಂದವರು ಅದನ್ನು ನೋಡಿ. ಹಾಗೆಯೇ ಇವತ್ತು ನಾನು ಇನ್ನೆರಡು ಸೂಪರ್ ಆಗಿರುವಂತಹ, ನಾನು ಯಾವಾಗಲೂ ನಿಮಗೆ ಹೇಳ್ತಾ ಇರ್ತೀನಲ್ವಾ, ವಸಂತಿ ಅಮ್ಮ ಬರೆದಿರುವಂತಹ ಎರಡು ಹಾಡುಗಳನ್ನು ಈಗ ನಾನು ನಿಮಗೆ ಹೇಳಿ ತೋರಿಸ್ತೀನಿ. ಬನ್ನಿ ಹಾಗಿದ್ರೆ ಮೊದಲನೇ ಹಾಡನ್ನು ಕೇಳೋಣ. ಈಗ ಇನ್ನೊಂದು ಗಂಟೆ ಬಿಟ್ಟು ಇನ್ನೊಂದು ಹಾಡಿನ ವಿಡಿಯೋ ಹಾಕ್ತೀನಿ, ಎಲ್ಲರೂ ಕೇಳಿ ಆದೀತಾ? ನೆಲೆ ತಿಳಿಯದು ಮಂಜುನಾಥ ನಿನ್ನಯ, ನೆಲೆ ತಿಳಿಯದು ಮಂಜುನಾಥ ನಿನ್ನಯ, ನೆಲೆ ತಿಳಿಯದು ಮಂಜುನಾಥ. ನಿನ್ನ ಮಹಿಮೆಯ ಏನೆಂದು ವರ್ಣಿಸಲಿ, ನಿನ್ನ ನೆಲೆಯ ನರ ನಾನೆಲ್ಲಿ ಹುಡುಕಲಿ. ನಿನ್ನ ಮಹಿಮೆಯ ಏನೆಂದು ವರ್ಣಿಸಲಿ, ನಿನ್ನ ನೆಲೆಯ ನರ ನಾನೆಲ್ಲಿ ಹುಡುಕಲಿ. ನೆಲೆ ತಿಳಿಯದು, ನೆಲೆ ತಿಳಿಯದು, ನೆಲೆ ತಿಳಿಯದು ಮಂಜುನಾಥ ನಿನ್ನಯ, ನೆಲೆ ತಿಳಿಯದು ಮಂಜುನಾಥ. ಕ್ಷಣದಿ ನಗಿಸುವೆ ಕ್ಷಣದಲ್ಲಿ ಅಳಿಸುವೆ, ಮಾಯೆಯ ಮುಸುಕಲಿ ಜಗವನಾಡಿಸುವೆ. ಕ್ಷಣದಿ ನಗಿಸುವೆ ಕ್ಷಣದಲ್ಲಿ ಅಳಿಸುವೆ, ಮಾಯೆಯ ಮುಸುಕಲಿ ಜಗವನಾಡಿಸುವೆ. ಒಬ್ಬನ ತಣಿಸಿ ಮತ್ತೊಬ್ಬನ ಮಣಿಸಿ, ಒಬ್ಬನ ತಣಿಸಿ ಮತ್ತೊಬ್ಬನ ಮಣಿಸಿ, ಕುಣಿಸುವೆ ದೇವ ನಿನ್ನ ತಾಳಮೇಳದಲ್ಲಿ. ಒಬ್ಬನ ತಣಿಸಿ ಮತ್ತೊಬ್ಬನ ಮಣಿಸಿ, ಕುಣಿಸುವೆ ದೇವ ನಿನ್ನ ತಾಳಮೇಳದಲ್ಲಿ. ನೆಲೆ ತಿಳಿಯದು, ನೆಲೆ ತಿಳಿಯದು ನೆಲೆ ತಿಳಿಯದು ಮಂಜುನಾಥ ನಿನ್ನಯ ನೆಲೆ ತಿಳಿಯದು ಮಂಜುನಾಥ. ಸುಖ ಇಲ್ಲ ಬದುಕಲಿ ಈ ಕಲಿಯುಗದಲ್ಲಿ, ನಗುವಿಲ್ಲ ಮೊಗದಲ್ಲಿ ಅರಳದೆ ಹೂಗಿಡದಲ್ಲಿ. ಸುಖ ಇಲ್ಲ ಬದುಕಲಿ ಈ ಕಲಿಯುಗದಲ್ಲಿ, ನಗುವಿಲ್ಲ ಮೊಗದಲ್ಲಿ ಅರಳದೆ ಹೂಗಿಡದಲ್ಲಿ. ನಾನಾ ನೋವು ತಲ್ಲಣಿಪ ಮನವು, ನಾನಾ ನೋವು ತಲ್ಲಣಿಪ ಮನವು, ಯೌವನದಲೆ ಮುಪ್ಪಡರಿನ ತನುವು. ನಾನಾ ನೋವು ತಲ್ಲಣಿಪ ಮನವು, ಯೌವನದಲೆ ಮುಪ್ಪಡರಿನ ತನುವು. ನೆಲೆ ತಿಳಿಯದು ನೆಲೆ ತಿಳಿಯದು ನೆಲೆ ತಿಳಿಯದು ಮಂಜುನಾಥ ನಿನ್ನಯ ನೆಲೆ ತಿಳಿಯದು ಮಂಜುನಾಥ. ವಂದಿಸುವುದು ಜಗ ಬಂಧನ ತಾಳದೆ, ಸಾಗರದಲ್ಲಿ ಭವ ಈಜಲಾಗದೆ. ವಂದಿಸುವುದು ಜಗ ಬಂಧನ ತಾಳದೆ, ಸಾಗರದಲ್ಲಿ ಭವ ಈಜಲಾಗದೆ. ಸಂಧಿಸುವರು ಬಂದು ಮಂದಿ ಮಂದಿಯು ನೊಂದು, ಸಂಧಿಸುವರು ಬಂದು ಮಂದಿ ಮಂದಿಯು ನೊಂದು, ಹಿಂದಿರುಗುವರು ನಿನ್ನ ಕೃಪಾ ನೇತ್ರೆಯಲಿ ಮಿಂದು. ಸಂಧಿಸುವರು ಬಂದು ಮಂದಿ ಮಂದಿಯು ನೊಂದು, ಹಿಂದಿರುಗುವರು ನಿನ್ನ ಕೃಪಾ ನೇತ್ರೆಯಲಿ ಮಿಂದು. ನೆಲೆ ತಿಳಿಯದು ನೆಲೆ ತಿಳಿಯದು ನೆಲೆ ತಿಳಿಯದು ಮಂಜುನಾಥ ನಿನ್ನಯ ನೆಲೆ ತಿಳಿಯದು ಮಂಜುನಾಥ ನಿನ್ನಯ ನೆಲೆ ತಿಳಿಯದು ಮಂಜುನಾಥ.
ನೆಲೆ ತಿಳಿಯದು ಮಂಜುನಾಥ. ಕೇಳಿದ್ರಲ್ವ ಫ್ರೆಂಡ್ಸ್, ನೆಲೆ ತಿಳಿಯದು ಮಂಜುನಾಥ ನಿನ್ನಯ ಅನ್ನುವ ಹಾಡು ವಸಂತಿಯಮ್ಮ ಬರೆದಿರುವಂಥದ್ದು. ಹೇಗನ್ನಿಸ್ತು ನಿಮಗೆ? ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅಂತ ನಾನು ತಿಳಿತಾ, ಲಿರಿಕ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ನನ್ನ ಬ್ಲಾಗ್ಸ್ ನೋಡಿ ಇಷ್ಟ ಆಗುವವರು, ನನ್ನ ಹಾಡನ್ನು ಕೇಳಿ ಇಷ್ಟಪಡುವವರು ಖಂಡಿತ ಒಂದು ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತೀರಿ ಅಂತ ನಾನು ತಿಳ್ಕೊಳ್ತಾ ಇವತ್ತಿನ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಇನ್ನೊಮ್ಮೆ ಶಿವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಸ್ವಲ್ಪ ಹೊತ್ತಲ್ಲಿ ಇನ್ನೊಂದು ಹಾಡಿನೊಂದಿಗೆ ಸಿಗ್ತೇನೆ.